Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಎಲ್ಲರಿಗೂ ನಮಸ್ಕಾರ. ನಾನು ಎಸ್ ಪಿ ತುಮಕೂರು ಮಾತಾಡ್ತಾ ಇದ್ದೀನಿ. ನಮಗೆ ತುಮಕೂರಲ್ಲಿ ಇತ್ತೀಚೆಗೆ ಈ ಮೀಟರ್ ಬಡ್ಡಿ ಆ, ವ್ಯವಹಾರಗಳು ಜಾಸ್ತಿ ಆಗೋಗಿರುವ ಮಾಹಿತಿ ಇದೆ. ಅದರಲ್ಲಿ ನಾನು ಎಲ್ಲ ಆ, ತುಮಕೂರು ಸಾರ್ವಜನಿಕರಿಗೆ ಹೇಳುವುದೇನೆಂದರೆ, ನೀವು ಆ, Karnataka Exorbitant Interest Rate Rate Act ಪ್ರಕಾರ ಯಾರಾದರೂ ವರ್ಷಕ್ಕೆ ಏಯ್ಟೀನ್ ಪರ್ಸೆಂಟ್ಗಿಂತ ಜಾಸ್ತಿ ಆ, ಅಲ್ಲಿ ಆ, ಆ, ಸಾಲ ಕೊಡಬಾರದು, ಸಾಲ ತಗೋಬಾರದು. ಸೊ ಅದರ ಪ್ರಕಾರ ನಿಮಗೆ ಯಾರಾದರೂ ಅದಕ್ಕಿಂತ ಹೆಚ್ಚು ಇಂಟ್ರೆಸ್ಟ್ ರೇಟ್ಗೆ ಜಾಸ್ತಿ ಸಾಲ ನಿಮ್ಗೆ ಯಾರಾದರೂ ಕೊಟ್ಟು ನಿಮ್ಮನ್ನು ತೊಂದರೆ ಕೊಟ್ಟಿದ್ದರೆ, ತಾವು ಇಮಿಡಿಯೇಟಾಗಿ ಪೊಲೀಸರನ್ನು ಸಂಪರ್ಕಿಸಿ. ಪೊಲೀಸರು ಸಂಪರ್ಕಿಸಿದರೆ ನಿಮಗೆ ಆ, ನಿಮ್ಮ ಕಂಪ್ಲೇಂಟ್ ಮೇಲೆ ಅವ್ರ ಮೇಲೆ ಎಫ್ ಐ ಆರ್ ತೊಗೊಂಡು ಅವ್ರ ಮೇಲೆ ಕಠಿಣ ಕ- ಆ, ಕಾರ್ವಾಯಿ ತೊಗೊಳ್ತೀವಿ. ನೀವು ನಮಗೆ ಆ, ಆ ಕ್ಷೇತ್ರ ಪೊಲೀಸ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಗೆ ಮಾತಾಡಬಹುದು, ಡಿ ಎಸ್ ಪಿಗೆ, ಅಥವಾ ನನಗೆ ಡೈರೆಕ್ಟ್ ಕಾಲ್ ಮಾಡ್ಬೋದು. ನಮ್ಮ ಎಲ್ಲ ಫೋನ್ ನಂಬರ್ಸ್ ನಿಮಗೆ ಪಬ್ಲಿಕ್ ಡೊಮೈನಲ್ಲಿ ಇದ್ದಾವೆ. ಜೊತೆಗೆ ಒಂದು ಕಾಮನ್ ನಮ್ಮ command control room phone number ಒಂದು ಹೊಸದು ಆ, ಆ, ಇದು ರಿಲೀಸ್ ಮಾಡ್ತಾ ಇದ್ದೀವಿ. ಅದು ಬಂದು nine four eight zero eight zero two nine double zero. So ಈ ನಂಬರ್ ಮತ್ತೆ ಹೇಳ್ತಾ ಇದ್ದೀನಿ, nine four eight zero eight zero two nine double zero. ಈ ನಂಬರ್ಗೆ ತಾವು ಕಂಪ್ಲೇಂಟ್ ಮಾಡಿದರೆ ಇಮಿಡಿಯೇಟ್ ಆಗಿ ನಿಮ್ಮನ್ನು ಸಂಪರ್ಕಿಸಿ ನಿಮ್ಮಿಂದ ದೂರು ತೊಗೊಂಡು ಅವರ ಅಕ್ಯೂಸ್ಡ್ ಮೇಲೆ ಕ- ಕ್ವಾರ- ತ್ವರಿತ ಕಾರ್ವಾಯಿ ಮಾಡ್ತೀವಿ. ಧನ್ಯವಾದಗಳು.